ಹಲೋ ಎವ್ರಿವನ್, ಈಗ ನಾವು ಕ್ವಶನ್ ನಂಬರ್ ಎರಡನ್ನ ನೋಡೋಣ. ಕಾರ್ಬೋಹೈಡ್ರೇಟ್ಗಳು, ಪ್ರೋಟೀನ್ಗಳು ಮತ್ತು ಕೊಬ್ಬುಗಳು ಸಂಪೂರ್ಣವಾಗಿ ಪಚನಗೊಳ್ಳುವ ಸ್ಥಳ. ಆಪ್ಷನ್ ಎ ಜಠರ, ಆಪ್ಷನ್ ಬಿ ದೊಡ್ಡ ಕರುಳು, ಆಪ್ಷನ್ ಸಿ ಸಣ್ಣ ಕರುಳು, ಆಪ್ಷನ್ ಡಿ ಯಕೃತ್. ಸಂಪೂರ್ಣವಾಗಿ ಪಚನಗೊಳ್ಳುವಂತಹ ಸ್ಥಳ ಜಠರದಲ್ಲಿ ಏನಾಗತ್ತೆ ಅಂದ್ರೆ ಪ್ರೋಟೀನ್ ಮತ್ತು ಮೇನ್ ಆಗಿ ಏನಾಗುತ್ತೆ, ಪ್ರೋಟೀನ್ ಸಂಪೂರ್ಣವಾಗಿ ಪಚನಗೊಳ್ಳುವುದಿಲ್ಲ ಅಲ್ವಾ? ಅದು ಏನಾಗತ್ತೆ, ಸಂಪೂರ್ಣವಾಗಿ ಪಚನಗೊಳ್ಳುವಂತದ್ದು ಜಠರದಲ್ಲಿ ಅಲ್ಲ. ದೊಡ್ಡ ಕರುಳಿನಲ್ಲಿ ಯಾವುದೇ ರೀತಿಯಾದಂತಹ ಜೀರ್ಣಕ್ರಿಯೆ ನಡೆಯುವುದಿಲ್ಲ. ಅಲ್ಲಿ ಜೀರ್ಣವಾದಂತಹ ಆಹಾರದ ಸ್ವಲ್ಪ ಪ್ರಮಾಣದ ಹೀರಿಕೆ ನಡೆಯುತ್ತೆ, ಹಾಗೆ ನೀರಿನ ಹೀರಿಕೆ ಈ ದೊಡ್ಡ ಕರುಳಿನಲ್ಲಿ ಉಂಟಾಗತ್ತೆ. ಹಾಗೆ ಯಕೃತ್ನಲ್ಲಿ ಈ ಒಂದು ಆ, ಸಂಪೂರ್ಣವಾದ ಪಚನಕ್ರಿಯೆ ನಡೆಯೋದಿಲ್ಲ. ಹಾಗಾದ್ರೆ ಸರಿಯಾದ ಉತ್ತರ ಯಾವುದು? ಕಾರ್ಬೋಹೈಡ್ರೇಟ್ಗಳು, ಪ್ರೋಟೀನ್ಗಳು ಮತ್ತು ಕೊಬ್ಬುಗಳು ಸಂಪೂರ್ಣವಾಗಿ ಪಚನಗೊಳ್ಳುವ ಸ್ಥಳ ಯಾವುದು? ಸಣ್ಣ ಕರುಳು. ಆಪ್ಷನ್ ಸಿ ಸಣ್ಣ ಕರುಳು ಸರಿಯಾದ ಉತ್ತರ.